ಹಾಯ್.
ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಮಗೆ ಯುಗಾದಿ, ಅದರೊಟ್ಟಿಗೆ ನನ್ನ ಮಗನ ಬರ್ತ್ಡೇ ಕೂಡ ಇದೆ. ಹಾಗಾಗಿ ನಾವೀಗ ಕಾರಿಂಜ ದೇವಸ್ಥಾನಕ್ಕೆ ಹೊರಟಿದ್ದೇವೆ, ದೇವರ ಆಶೀರ್ವಾದ ಪಡ್ಕೊಂಡು ಬರೋಣ ಅಂತ. ಇವತ್ತು ಯುಗಾದಿ ಆಗಿರೋದ್ರಿಂದಾಗಿ ಅಲ್ಲಿ ವಿಶೇಷತೆ ಇದೆ, ಹಾಗಾಗಿ ಹೊರಡ್ತಾ ಇದ್ದೇವೆ. ಬನ್ನಿ, ನೀವು ಕೂಡ ದೇವರ ಆಶೀರ್ವಾದ ಪಡ್ಕೊಂಡು ಬರೋರಂತೆ ಹೋಗ್ಬಿಟ್ಟು ಬರೋಣ. ನಾವೀಗ ದೇವಸ್ಥಾನದ ಹತ್ತಿರ ತಲುಪಿ ಆಯಿತು. ಇನ್ನು ಬೆಟ್ಟವನ್ನು ಹತ್ತಿ, ಮೆಟ್ಟಿಲನ್ನು ಹತ್ತಿ ಹೋಗಬೇಕು. ನಾವು ರೋಡ್ ಸೈಡಲ್ಲಿ ನಿಂತು ನಿಂತು ನಮಗಂತೂ ಸಾಕಾಗಿ ಹೋಯಿತು. ಎಲ್ಲ ಗಾಡಿಗಳು ರಶ್ಶೋ ರಶ್ಶು, ಹಾಗಾಗಿ ಒಬ್ಬರೂ ನಿಲ್ಲಿಸ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ಬರುವಷ್ಟೊತ್ತಿಗೆ ಪರಮೇಶ್ವರ ದೇವರು ಬೆಟ್ಟದಿಂದ ಇಳಿದು ಪಾರ್ವತಿ ದೇವಸ್ಥಾನದ ಹತ್ರ ಬಂದಾಗಿತ್ತು. ಮಂಟಪದಲ್ಲಿ ಕೂರಿಸಿದ್ರು. ಅದಾದ ನಂತರ ಇಲ್ಲೀಗ ತೇರನ್ನು ಎಳೆಯೋದಕ್ಕೆ, ತೇರನ್ನು ಏರೋದಕ್ಕೆ ರೆಡಿ ಆಗ್ತಾ ಇದ್ದಾರೆ ಪಾರ್ವತಿ ಮತ್ತು ಪರಮೇಶ್ವರ ದೇವರು. ಇಲ್ಲಿ ಒಂದು ಸುತ್ತಿನ ಕುಣಿತ ಆದ ನಂತರ ಈಗ ತೇರನ್ನು ಏರುವಂಥದ್ದು. ತೇರನ್ನು ಏರಿದ ಮೇಲೆ ಒಂದು ಸುತ್ತು ತೇರನ್ನು ಎಳೀತಾರೆ ಊರಿನವರೆಲ್ಲ ಸೇರಿ. ಅದಾದ ನಂತರ ಪ್ರದಕ್ಷಿಣೆ ಇರ್ತದೆ ಪಾರ್ವತಿ ಮತ್ತು ಪರಮೇಶ್ವರ ದೇವರದ್ದು. ಅದಾದ ನಂತರ ಪಾರ್ವತಿ ದೇವ ದೇವಿ ಗುಡಿಯೊಳಗೆ ಹೋದ, ದೇವಸ್ಥಾನದ ಗುಡಿಯೊಳಗೆ ಹೋದ ನಂತರ ಪರಮೇಶ್ವರ ದೇವರು ಅವರನ್ನು ಬೀಳ್ಕೊಟ್ಟು ಬೆಟ್ಟ ಹತ್ತಿ ಮೇಲೆ ಹೋಗ್ತಾರೆ ಮೇಲಿನ ದೇವಸ್ಥಾನಕ್ಕೆ. ಇನ್ನು ಇವತ್ತಿನ ವಿಶೇಷತೆ ಅಂತ ಹೇಳಿದರೆ, ಸಾಮಾನ್ಯ ಬೇರೆ ದಿನಗಳಲ್ಲಿ ಅನ್ನ ಸಂತರ್ಪಣೆ ಇರ್ತದೆ, ಆದರೆ ಇವತ್ತು ಫಲಾಹಾರದ ಸಂತರ್ಪಣೆ ಇತ್ತು. ಬೇರೆ ಬೇರೆ ರೀತಿಯ ಫಲಾಹಾರದ ವ್ಯವಸ್ಥೆ ಇತ್ತಲ್ಲಿ, ಫ್ರೂಟ್ಸಿದ್ದು. ಅಂದರೆ ಅಲ್ಲಿ ನಮಗೆ ಹೊಟ್ಟೆ ತುಂಬುವಷ್ಟಿತ್ತು ಅಂತ ಹೇಳ್ಬೋದು. ಬೇರೆ ಬೇರೆ ರೀತಿಯಂಥದ್ದು, ಕೆಲವರು ಮನೆಗಳಲ್ಲಿ ಬೆಳೆದಿರುವಂತಹ ಹಲಸಿನ ಹಣ್ಣಿರ್ಬೋದು, ಮಾವಿನ ಹಣ್ಣಿರ್ಬೋದು, ಇಂಥದ್ದನ್ನೆಲ್ಲ ಕೊಟ್ಟಿರ್ತಾರೆ. ಆಮೇಲೆ ಇದು ಸೀಬೆ ಹಣ್ಣಿರ್ಬೋದು, ಅದರೊಟ್ಟಿಗೆ ಪೈನಾಪಲ್ ಇರ್ಬೋದು, ಹಾಗೆಯೇ ಕಲ್ಲಂಗಡಿ ಹಣ್ಣು, ಈ ರೀತಿ. ಅದರಲ್ಲದೆ ಬೇರೆ ಮಾರ್ಕೆಟಿಂದ ಸಿಗುವಂಥದ್ದೆಲ್ಲ ಸೇರಿಸಿ ಒಟ್ಟಾಗಿ ನಮಗೆ ಹೊಟ್ಟೆ ತುಂಬುವಷ್ಟು ಫಲಾಹಾರ ಇತ್ತು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ತೇರನ್ನು ಎಳಿತಾ ಇದ್ದಾರೆ. ಒಂದು ಸುತ್ತು ತೇರು ಎಳೆದ ನಂತರ ಮತ್ತೆ ಪ್ರದಕ್ಷಿಣೆ ಇರ್ತದೆ ದೇವರದ್ದು. ಜನ ಅಂತೂ ಕಿಕ್ಕಿರಿದು ತುಂಬಿದ್ರು, ಅಲ್ಲಲ್ಲಿ ಜನ ಸೇರಿದ್ರು ಅಂತ ಹೇಳ್ಬೋದು. ನಮ್ಮದು ಹೊಸ ಹೊಸ ವರ್ಷನೇ ಆಗಿರೋದ್ರಿಂದಾಗಿ ಇವತ್ತು. ಇನ್ನು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಕೂಡ ಹೊಸ ವರ್ಷ ಅಂದರೆ ವಿಷುವಿನ ಆಚರಣೆ ನಡೀತದೆ ಅಂತ ಹೇಳ್ಬೋದು. ಇನ್ನು ತೇರು ಎಳೆದಾದ ನಂತರ ಇಲ್ಲಿ ನೋಡಿ ದೇವರ ಪ್ರದಕ್ಷಿಣೆ ನಡೀತದೆ ಒಂದು ಸುತ್ತು. ಈಗ ಪಾರ್ವತಿ ದೇವರು ಗುಡಿಯೊಳಗೆ ಹೋದ ನಂತರ ಪರಮೇಶ್ವರ ದೇವರು ಬೆಟ್ಟ ಹತ್ತಿ ಮೇಲೆ ಹೋಗ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ.
ಬೆಟ್ಟವನ್ನು ಹತ್ತಿಕೊಂಡು ಹೋಗುವಂಥದ್ದು. ಇದಾದ ನಂತರ ನಾವು ಫಲಾಹಾರವನ್ನೆಲ್ಲ ಸೇವಿಸಿ ಪುನಃ ನಮ್ಮ ಮನೆಗೆ ಬಂದೆವು. ಬಂದು ಸಂಜೆ ಹೊತ್ತಲ್ಲಿ ನನ್ನ ಮಗಂದು ಸಿಂಪಲ್ಲಾಗಿ ಒಂದು ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದೆವು. ನಾವು ಮಕ್ಕಳು ಮತ್ತು ಅಕ್ಕತ್ತಿಗೆ ಅಷ್ಟೇ, ಬೇರೆ ಯಾರು ಇರಲಿಲ್ಲ. ಸುಮ್ಮನೆ ಸಿಂಪಲ್ಲಾಗಿ ಒಂದು ಕೇಕ್ ಕಟ್ ಮಾಡಿ ಊಟ ಮಾಡಿರುವಂಥದ್ದು. ಇನ್ನು ಇದಾಗಿತ್ತು ವಿಶು ಹಾಗೂ ನನ್ನ ಮಗನ ಬರ್ತ್ಡೇಯ ವಿಶೇಷತೆಯ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.
ಅಮ್ಮನಿಗೆ ಕೊಡು, ಅಮ್ಮನಿಗೆ. ನೀನು ಚಿಕ್ಕ ಚಿಕ್ಕ ಅಮ್ಮನಿಗೆ ಕೊಡು. ಹಾ, ನೀನು ಕೊಡು, ನೀನು ಕೊಡು.
ನೆನಪುಂಟು, ಅದಕ್ಕೆ ಕೇಳಿದ.
ಇನ್ನು
ಲಾಸ್ಟ್ ಇಯರ್ ಜಾಲಿ ಕಾಮಿಡಿ.
ಅವ್ರು
ಫೋಟೋವಾ ವಿಡಿಯೋ?
ವಿಡಿಯೋ. ಹಾ, ನೀವೇ ತಿನ್ನಿ, ನೀವು.
ಅವನಿಗೆ ಕೊಡು ಮಾರ್ರೆ ಈಗ.
ಹಾ.
ಪರವಾಗಿಲ್ಲ, ಅವನ ಬರ್ತಡೆ ಅವನಿಗೆ ಕೊಡ್ಲಿಕ್ಕೆ.
ಹಾ, ಗುಡ್ ಗುಡ್.
ಹಂಗೆ ಸಹ ಚೆರ್ರಿ,
ನಾನ್ ಸಹ ಸೇಮ್.
ಹಂಗೆ ಚೆರ್ರಿ.
ಹಾ ಹಾ.
ನಿನಗೆ ಚೆರಿ ಬೇಕಾ?
ಆ ಎಂತ?
ನಾನು ಒಂದು
ಎಂತ?
ಏ, ಅಡಿಯಲ್ಲಿ ಚೆರಿ ಇರ್ಬೇಕು ನೋಡು, ಕೆಳಗಿನ ಬೇಕಾ?
ಹಾ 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 ಹಾ.
ಚೆರ್ರಿಯೂ ಇಲ್ಲ, ಪೊರಿಯೂ ಇಲ್ಲ.
ಅವರಿಗೆ ಸ್ವಲ್ಪ ತುಂಬ ಕೊಡು.
ಅವರಿಗೆ.
ಹಾ, ಮೊನ್ನೆ ಕಣೆ ಕೊಡು, ಮೊನ್ನೆ ಕಣೆ.
ಮುನ್ನಿ, ನೀನ್ ಚೆರಿ ತಿನ್ನಿಲ್ಲಲ್ಲ, ಸ್ವಲ್ಪ ಒಂದು.
ಎಂತ?
ಹ್ಞೂ ಹ್ಞೂ.
ಆ, ಈಗ ಅಪ್ಪನಿಗೆ ಕೊಡು.
ಹಾಂ,
ಚೆರಿಯಲ್ಲಿ ಪುರಿ ಇರ್ತದೆ, ತಿನ್ಬಾರ್ದು.
ಅಪ್ಪನಿಗೆ ಅಪ್ಪನಿಗೆ.
ನಂದು ವಿಡಿಯೋ ಬೇಡ.